ನಮ್ಮೆಲ್ಲರ ಮನಸ್ಸಿನ ಆಳವಲ್ಲಿ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಲ್ವಾ? ಕೆಲವು ಪ್ರಶ್ನೆಗಳಿಗೆ ಪುಸ್ತಕಗಳಲ್ಲಿ ಉತ್ತರ ಸಿಗ್ಬೋದು, ಇನ್ನು ಕೆಲವಕ್ಕೆ ಬೇರೆಯವರು ಹೇಳಿ ತಿಳಿಸ್ಬೋದು. ಆದ್ರೆ ಕೆಲವೊಂದು ಪ್ರಶ್ನೆಗಳು ಇರ್ತವೆ, ಅವು ನಮ್ಮನ್ನೇ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಡ್ತವೆ. ಅದಕ್ಕೆ ಉತ್ತರ ಕೇವಲ ಜ್ಞಾನವಾಗಿರೋದಿಲ್ಲ, ಬದಲಿಗೆ ಅನುಭವವೇ ಆಗಿರಬೇಕು. ನಮ್ಮ ಇಡೀ ಅಸ್ತಿತ್ವವನ್ನೇ ಪಣಕ್ಕಿಟ್ಟು ಹುಡುಕ್ಬೇಕಾದ ಉತ್ತರ ಅದು. ಅಂಥ ಒಂದು ಆಳವಾದ ಪ್ರಶ್ನೆಯನ್ನ ಹೃದಯದಲ್ಲಿಟ್ಕೊಂಡು ಬದುಕುವುದು ಅಂದ್ರೆ ಹೇಗಿರುತ್ತೆ?
ಈಗ ಒಂದು ಕ್ಷಣ ಯೋಚನೆ ಮಾಡಿ. ಎಲ್ಲವನ್ನೂ ಪ್ರಶ್ನಿಸುವ, ಪ್ರತಿಯೊಂದಕ್ಕೂ ಸಾಕ್ಷಿ ಕೇಳುವ, ತರ್ಕವೇ ಎಲ್ಲ ಎನ್ನುವ ಒಬ್ಬ ವ್ಯಕ್ತಿ ಯಾವ ಪ್ರಶ್ನೆಗಳೂ ಇಲ್ಲದೆ ಅನುಭವದ ಸಾಗರದಲ್ಲೇ ಮುಳುಗಿರುವ ಇನ್ನೊಬ್ಬ ವ್ಯಕ್ತಿಯನ್ನ ಭೇಟಿಯಾದ್ರೆ ಏನಾಗಬಹುದು? ಅದು ಕೇವಲ ಒಂದು ಭೇಟಿಯಾಗಿರುವುದಿಲ್ಲ. ಅದು ತರ್ಕಕ್ಕೂ ಅನುಭೂತಿಗೂ ನಡುವೆ ನಡೆಯ ಒಂದು ಅದ್ಭುತ ಮುಖಾಮುಖಿ. ಒಬ್ಬ ಯುವಕ ತನ್ನ ತೀಕ್ಷ್ಣವಾದ ಬುದ್ಧಿಯನ್ನೇ ಅಸ್ತ್ರವಾಗಿಸಿಕೊಂಡು ಸತ್ಯವನ್ನ ಹುಡುಕೋಕ್ ಹೊರಟ ಕಥೆ ಇದು. ಈ ಹುಡುಕಾಟವೇ ನರೇಂದ್ರನಾಥ ಅನ್ನೋ ಯುವಕನ ಜೀವನದ ದಾರಿದೀಪವಾಗುತ್ತೆ. ಸರಿ, ನಮ್ಮ ಕಥೆ ಶುರುವಾಗೋದು 19ನೇ ಶತಮಾನದ ಕಲ್ಕತ್ತಾದಲ್ಲಿ. ನಮ್ಮ ಕಥಾನಾಯಕನ ಹೆಸರು ನರೇಂದ್ರನಾಥ್ ದತ್ತ. ಆತ ಸಾಮಾನ್ಯ ವಿದ್ಯಾರ್ಥಿಯಾಗಿರ್ಲಿಲ್ಲ, ಅವನೊಂದು ವಿದ್ಯಮಾನ. ಸಂಗೀತ, ಚರ್ಚೆ, ಫಿಲಾಸಫಿ, ಹಿಸ್ಟ್ರಿ ಹೀಗೆ ಎಲ್ಲದರಲ್ಲೂ ನಿಸ್ಸೀಮ. ಆದರೆ ಅವನ ತೀಕ್ಷ್ಣವಾದ ತರ್ಕಬದ್ಧ ಮನಸ್ಸು ಎಲ್ಲವನ್ನೂ ಪ್ರಶ್ನಿಸುತ್ತಿತ್ತು. ಅದರಲ್ಲೂ ಧರ್ಮ ಮತ್ತು ದೇವರ ವಿಷಯದಲ್ಲಿ ಅವನೊಬ್ಬ ಅಜ್ಞೇಯತಾವಾದಿ. ಅಂದ್ರೆ ದೇವರನ್ನು ಸಂಪೂರ್ಣವಾಗಿ ತಿರಸ್ಕರಿಸುವನಲ್ಲ, ಬದಲಿಗೆ ದೇವರ ಅಸ್ತಿತ್ವಕ್ಕೆ ಸರಿಯಾದ ಪುರಾವೆ ಸಿಗುವವರೆಗೂ ನಂಬೋದಿಲ್ಲ ಅನ್ನೋನು.
ನೋಡಿ, ನರೇನ್ ಸುಮ್ಮನೆ ಕೂರುವ ಜಾಯಮಾನದವನಲ್ಲ. ಆ ಕಾಲದ ಬ್ರಹ್ಮ ಸಮಾಜದಂತಹ ಸುಧಾರಣಾವಾದಿ ಚಳುವಳಿಗಳಲ್ಲಿ ತುಂಬಾ ಸಕ್ರಿಯನಾಗಿದ್ದ. ಅಲ್ಲಿ ನಡೀತಿದ್ದ ಬೌದ್ಧಿಕ ಚರ್ಚೆಗಳು, ವಾದವಿವಾದಗಳು ಅವನಿಗೆ ಆರಂಭದಲ್ಲಿ ತುಂಬಾ ಇಷ್ಟ. ಆದ್ರೆ ಸ್ವಲ್ಪ ದಿನಗಳಲ್ಲೇ ಬೇಸರ ಬಂದ್ಬಿಡ್ತು. ಯಾಕಂದ್ರೆ ಎಲ್ಲವೂ ವೆರು ಮಾತು, ವೆರು ಸಿದ್ಧಾಂತ. ಅವನ ಆತ್ಮದ ದಾಹಕ್ಕೆ ಅಲ್ಲಿ ಉತ್ತರ ಸಿಗ್ಲಿಲ್ಲ. ಅವನಿಗೆ ಬೇಕಾಗಿದ್ದು ಪುಸ್ತಕದ ಜ್ಞಾನವಲ್ಲ, ನಿಜವಾದ, ಸ್ಪರ್ಶಿಸಬಹುದಾದ ಅನುಭವ.
ಹಾಗಾಗಿ ಅವನು ಒಂದು ನಿರ್ಧಾರಕ್ಕೆ ಬರ್ತಾನೆ. ತಾನು ಭೇಟಿಯಾಗುವ ಪ್ರತಿಯೊಬ್ಬ ಸಾಧು, ಸಂತ, ಗುರುಗಳ ಹತ್ರ ಒಂದೇ ಒಂದು ನೇರ ಪ್ರಶ್ನೆ ಕೇಳ್ತಿದ್ದ. ಇದು ಅವನ ಪ್ರಶ್ನೆಯಾಗಿತ್ತು. ಇದು ಅಹಂಕಾರದ ಪ್ರಶ್ನೆ ಖಂಡಿತ ಆಗಿರಲಿಲ್ಲ. ಬದಲಿಗೆ ಸತ್ಯಕ್ಕಾಗಿ ಹಂಬಲಿಸುತ್ತಿದ್ದ ಒಂದು ಪ್ರಾಮಾಣಿಕ ಜೀವದ ಕೂಗಿತ್ತು. ಆಧ್ಯಾತ್ಮ ಅನ್ನೋದು ಕೇವಲ ನಂಬಿಕೆಯ ವಿಷಯವಲ್ಲ, ಅದೂ ಕೂಡ ವಿಜ್ಞಾನದ ಹಾಗೆ ಪರೀಕ್ಷೆಗೆ ಒಳಪಡಬೇಕು ಅನ್ನೋದು ಅವನ ದೃಢವಾದ ನಿಲುವಾಗಿತ್ತು.
ಈ ಹುಡುಕಾಟದಲ್ಲಿ ಅವರು ಮಹರ್ಷಿ ದೇವೇಂದ್ರನಾಥ್ ಟ್ಯಾಗೋರ್ ಹತ್ರನೂ ಹೋಗ್ತಾರೆ. ಅಂದ್ರೆ ರವೀಂದ್ರನಾಥ್ ಟ್ಯಾಗೋರರ ತಂದೆ. ಅವರ ಹತ್ರನೂ ಇದೇ ಪ್ರಶ್ನೆ. ಟ್ಯಾಗೋರರು ನರೇಂದ್ರನ ಕಣ್ಣುಗಳಲ್ಲಿನ ಆ ತೇಜಸ್ಸನ್ನ ನೋಡಿ ಅವನಲ್ಲಿರುವ ಶಕ್ತಿಯನ್ನ ಗುರ್ತಿಸ್ತಾರೆ. ನಿನ್ನ ಕಣ್ಣುಗಳನ್ನ ನೋಡಿದ್ರೆ ನೀನೊಬ್ಬ ದೊಡ್ಡ ಯೋಗಿ ಥರ ಕಾಣ್ತೀಯಾ ಅಂತಾರೆ. ಆದ್ರೆ ನರೇನ್ಗೆ ಇಂಥ ಕಾವ್ಯಾತ್ಮಕ ಉತ್ತರಗಳು ಸಾಕಾಗಲ್ಲ. ಅವನಿಗೆ ಬೇಕಾಗಿದ್ದು ನೇರ ಅನುಭವ, ಸ್ಪಷ್ಟವಾದ ಸಾಕ್ಷಿ. ಹಾಗಾಗಿ ಈ ಮಾತನ್ನ ಗೌರವದಿಂದಲೇ ಪಕ್ಕಕ್ಕಿಡ್ತಾನೆ.
ಹೀಗೆ ಉತ್ತರ ಸಿಗದೆ ಹುಡುಕಾಟ ಮುಂದುವರಿತು. ಆಗ ಅನಿರೀಕ್ಷಿತವಾಗಿ ಒಂದು ಹೆಸರು ನರೇನ್ನ ಜೀವನವನ್ನ ಪ್ರವೇಶ ಮಾಡುತ್ತೆ. ಆ ಹೆಸರು ಶ್ರೀರಾಮಕೃಷ್ಣ. ಕಾಲೇಜ್ನಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಒಬ್ರು ವಿಲಿಯಂ ವರ್ಡ್ಸ್ವರ್ತ್ನ ಒಂದು ಕವಿತೆಯನ್ನ ವಿವರಿಸ್ತಾ ಸಮಾಧಿ ಸ್ಥಿತಿ ಬಗ್ಗೆ ಮಾತಾಡ್ತಾರೆ. ಆ ಅನುಭವವನ್ನ ನಿಜ ಜೀವನದಲ್ಲಿ ಯಾರಾದ್ರೂ ಪಡೆದಿದ್ದಾರಾ ಅಂತ ಉದಾಹರಣೆ ಕೊಡೋಕೆ ದಕ್ಷಿಣೇಶ್ವರದ ಸಂತ ಶ್ರೀರಾಮಕೃಷ್ಣರ ಹೆಸರನ್ನ ಹೇಳ್ತಾರೆ. ಆ ಹೆಸರು ಎಲ್ಲೋ ಒಂದು ಕಡೆ ನರೇನ್ನ ಮನಸ್ಸಲ್ಲಿ ಉಳಿದುಬಿಡುತ್ತೆ. ಆ ಹೆಸರು ಕೇಳಿದ ಸ್ವಲ್ಪ ದಿನದಲ್ಲೇ ನೋಡಿ, ಒಂದು ಅದ್ಭುತ ಘಟನೆ ನಡೆಯುತ್ತೆ. ನರೇನ್ನನ್ನ ಒಂದು ಕಾರ್ಯಕ್ರಮದಲ್ಲಿ ಹಾಡೋಕೆ ಕರೀತಾರೆ. ಅಲ್ಲಿ ಶ್ರೀರಾಮಕೃಷ್ಣರು ಇರ್ತಾರೆ. ನರೇನ್ ಹಾಡಲು ಶುರು ಮಾಡಿದಾಗ ಆ ಭಾವಪೂರ್ಣ ಧ್ವನಿ ಕೇಳಿ ರಾಮಕೃಷ್ಣರು ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾರೆ. ಹಾಡು ಮುಗಿದ ಮೇಲೆ ನರೇನ್ ಹತ್ರ ಬಂದು ಮಗುವಿನಂತೆ ಅವನ ಕೈ ಹಿಡಿದು ಒಮ್ಮೆ ದಕ್ಷಿಣೇಶ್ವರಕ್ಕೆ ಬಾಪಾ ಅಂತ ಕರೀತಾರೆ. ಬಹುಶಃ ಆ ಕ್ಷಣದಲ್ಲಿ ಇತಿಹಾಸವೇ ಒಂದು ಹೊಸ ತಿರುವು ಪಡೆಯುತ್ತಿತ್ತು. ನರೇನ್ ದಕ್ಷಿಣೇಶ್ವರಕ್ಕೆ ಹೋಗ್ತಾನೆ. ಅಲ್ಲಿ ರಾಮಕೃಷ್ಣರು ಅವನ್ನ ನೋಡಿದ ತಕ್ಷಣ, ಎಲ್ಲಿದ್ಯಪ್ಪಾ ಇಷ್ಟು ದಿನ, ನಿನಗಾಗಿಯೇ ಕಾಯ್ತಾ ಇದ್ದೆ ಅಂತ ಭಾವಪರವಶರಾಗಿ ಕಣ್ಣೀರ್ ಹಾಕ್ತಾರೆ. ಆದ್ರೆ ನಮ್ಮ ತರ್ಕವಾದಿ ನರೇನ್ಗೆ ಇದನ್ನೆಲ್ಲ ನೋಡಿದ್ರೆ ಏನನ್ಸಿರ್ಬೇಕ್? ಇದೇನಿದು, ಈ ಪೂಜಾರಿ ನಾಟಕ ಮಾಡ್ತಿದ್ದಾನಾ ಅಂತಲೇ ಅವನ್ಗೆ ಮೊದಲು ಅನ್ಸಿದ್ದು. ನೋಡಿ, ನರೇನ್ ಸುಮ್ಮನೆ ಯಾವುದನ್ನೂ ನಂಬುವವನಲ್ಲ. ಸರಿ, ಈ ಸರಳವಾಗಿ ಕಾಳೋ ಪೂಜಾರಿಯನ್ನ ಪರೀಕ್ಷೆ ಮಾಡೇ ಬಿಡೋಣ ಅಂತ ನಿರ್ಧಾರ ಮಾಡ್ತಾನೆ. ಸ್ವಾರಸ್ಯ ಅಂದ್ರೆ ರಾಮಕೃಷ್ಣರು ಅವನ ಈ ಗುಣವನ್ನ ವಿರೋಧಿಸ್ಲೇ ಇಲ್ಲ. ಬದಲಿಗೆ ಹೌದಪ್ಪ, ಪರೀಕ್ಷಿಸು, ಹಗಲು ರಾತ್ರಿ ಪರೀಕ್ಷಿಸು, ಪರೀಕ್ಷಿಸದೆ ಯಾವುದನ್ನೂ ಒಪ್ಪುಕೊಳ್ಬೇಡ ಅಂತ ಅವರೇ ಪ್ರೋತ್ಸಾಹ ಕೊಡ್ತಾರೆ. ಒಂದು ಸಾರಿ ನರೇನ್ ಒಂದು ಪರೀಕ್ಷೆ ಮಾಡ್ತಾನೆ. ರಾಮಕೃಷ್ಣರ್ ಮಲಗುವ ಹಾಸಿಗೆಯ ಕೆಳಗೆ ₹1 ನಾಣ್ಯವನ್ನಿಡ್ತಾನೆ. ಹಣದ ಮೇಲೆ ಸಂಪೂರ್ಣ ವೈರಾಗ್ಯ ಹೊಂದಿದ್ದ ರಾಮಕೃಷ್ಣರು ಹಾಸಿಗೆ ಮುಟ್ಟಿದ ತಕ್ಷಣ ಚೇಳು ಕಡಿದವರ ಹಾಗೆ ಹಿಂದಕ್ಕೆ ಜಿಗಿದು ಬಿಡ್ತಾರೆ. ಹಣದ ಸ್ಪರ್ಶವನ್ನ ಅವರ ಶರೀರ ಸಹಿಸ್ಕೊಳ್ಳದೇ ಇಲ್ಲ. ಆಗ ನರೇನ್ಗೆ ತಾನ್ ಮಾಡಿದ್ದು ಎಷ್ಟು ಸಣ್ಣತನ ಅಂತ ಅರಿವಾಗಿ ನಾಚಿಕೆಯಿಂದ ತಲೆ ತಗ್ಗಿಸ್ತಾನೆ. ಆದ್ರೆ ರಾಮಕೃಷ್ಣರು ಅವನನ್ನ ಪ್ರೀತಿಯಿಂದ ಸಮಾಧಾನ ಮಾಡ್ತಾರೆ. ಆದ್ರೆ ನಿಜವಾದ ತಿರುವು ಸಿಕ್ಕಿದ್ದು ಮೂರನೇ ಭೇಟಿಯಲ್ಲಿ. ನರೇನ್ನ ಸಂದೇಹಗಳು ಇನ್ನೂ ಪೂರ್ತಿಯಾಗಿ ಹೋಗಿರ್ಲಿಲ್ಲ. ಇದನ್ನ ನೋಡಿದ ರಾಮಕೃಷ್ಣರು ಸುಮ್ನೆ ಅವನ ಹತ್ರ ಬಂದು, ಇನ್ನೂ ನಂಬಿಕೆ ಬಂದಿಲ್ವಾ ಅಂತ ಕೇಳ್ತಾ ತಮ್ಮ ಬಲಕಾಲಿನಿಂದ ಅವನ ದೇಹವನ್ನ ಮುಟ್ತಾರೆ. ಅಷ್ಟೇ, ಆ ಒಂದು ಸ್ಪರ್ಶದಲ್ಲಿ ಎಲ್ಲವೂ ಬದಲಾಗಿ ಹೋಯಿತು. ನರೇನ್ಗೆ ಇಡೀ ಜಗತ್ತೇ ಕರಗಿ ಹೋಗ್ತಿರೋ ಹಾಗೆ ಅನುಭವವಾಗುತ್ತೆ. ಕೋಣೆ, ಗೋಡೆ ಎಲ್ಲವೂ ಮಾಯ. ತನ್ನ ಅಸ್ತಿತ್ವವೇ ಒಂದು ಶೂನ್ಯದಲ್ಲಿ ಲೀನವಾಗ್ತಿದೆ ಅನ್ನೋ ಭಯ. ಅವನಿಗೆ ತನ್ನ ತಂದೆ ತಾಯಿ ನೆನ್ಪಾಗ್ತಾರೆ. ಅಯ್ಯೋ, ಇದೇನ್ ಮಾಡ್ತಿದ್ದೀರಾ, ನನ್ಗ ಅಪ್ಪ ಅಮ್ಮ ಇದಾರೆ ಅಂತ ಚೀರ್ತಾನೆ. ರಾಮಕೃಷ್ಣರು ನಗ್ತಾ ತಮ್ಮ ಕಾಲನ್ನ ಹಿಂದಕ್ಕೆ ತಗೋತಾರೆ. ಅಷ್ಟೊತ್ತಿಗೆ ನರೇನ್ಗೆ ಅವನ ಪ್ರಶ್ನೆಗೆ ಉತ್ತರ ಸಿಕ್ಬಿಟ್ಟಿತ್ತು, ಮಾತುಗಳಲ್ಲ, ಅನುಭವದಲ್ಲಿ. ಆ ಒಂದು ಕ್ಷಣದ ನಂತರ ನರೇನ್ನ ಜೀವನವೇ ಬದಲಾಗಿ ಹೋಯಿತು. ಅವನು ರಾಮಕೃಷ್ಣರ ಶಿಷ್ಯನಾದ.
ಆದರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ನಿಜವಾದ ತರಬೇತಿ ಶುರುವಾಗಿದ್ದೇ ಆಗ. ಅವನನ್ನು ಆಧ್ಯಾತ್ಮಿಕವಾಗಿ ಮಾತ್ರವಲ್ಲದೆ ಮಾನಸಿಕವಾಗಿಯೂ ಗಟ್ಟಿಗೊಳಿಸುವ ಸಮಯ ಬಂದಿತ್ತು.
ಒಂದು ಚಿಕ್ಕ ಘಟನೆ. ಒಮ್ಮೆ ನರೇನ್ ಕೋಪದಲ್ಲಿ ಮನೆಯವರನ್ನ ಬೈದ್ಬಿಡ್ತಾನೆ. ಅವನ ತಂದೆ ಸುಮ್ಮನಿರ್ತಾರೆ. ಮಾರನೇ ದಿನ ನರೇನ್ ಬಳಸಿದ ಕೆಟ್ಟ ಪದಗಳನ್ನೆಲ್ಲ ಗೋಡೆ ಮೇಲೆ ಬರ್ದು, ನಿನ್ನೆ ನೀನು ಆಡಿದ ಮಾತುಗಳಿವು ಅಂತ ತೋರಿಸ್ತಾರೆ. ಆಗ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಆಗ ಅವನ ತಂದೆ ಒಂದು ಮಾತು ಹೇಳ್ತಾರೆ: ಜೀವನದಲ್ಲಿ ಏನೇ ಆದ್ರೂ ಅತಿಯಾಗಿ ಆಶ್ಚರ್ಯಪಡಬೇಡ, ತಕ್ಷಣಕ್ಕೆ ಪ್ರತಿಕ್ರಿಯಿಸಲೂ ಬೇಡ. ಈ ಒಂದು ಪಾಠ ಅವನ ಜೀವನದುದ್ದಕ್ಕೂ ಜೊತೆಗಿತ್ತು.
ಆದರೆ ಜೀವನ ಅವನಿಗೆ ಇನ್ನೊಂದು ದೊಡ್ಡ ಪರೀಕ್ಷೆ ಒಡ್ಡುತ್ತೆ. ತಂದೆಯ ಸಾವಿನ ನಂತರ ಇದ್ದಕ್ಕಿದ್ದ ಹಾಗೆ ಇಡೀ ಕುಟುಂಬ ಬೀದಿಗೆ ಬರುತ್ತೆ. ತೀವ್ರ ಬಡತನ, ಉದ್ಯೋಗಕ್ಕಾಗಿ ಅಲೆದಾಟ. ಎಷ್ಟೋ ದಿನಗಳು ಮನೆಯಲ್ಲಿ ಊಟನೂ ಇರ್ತಿರ್ಲಿಲ್ಲ. ತನ್ನ ತಾಯಿ ತಮ್ಮಂದ್ರಿಗೆ ಊಟ ಸಿಗ್ಲಿ ಅಂತ ತಾನು ಹಸಿದುಕೊಂಡೇ ಮಲಗಿದ ದಿನಗಳೆಷ್ಟೋ. ಈ ಕಷ್ಟ ಅವನಿಗೆ ಜನರ ನೋವನ್ನ ನೇರವಾಗಿ ಪರಿಚಯಿಸಿತು.
ಈ ಕಷ್ಟ ನೋಡಲಾರದೆ ರಾಮಕೃಷ್ಣರು ಅವನನ್ನ ಕಾಳಿ ದೇವಸ್ಥಾನಕ್ಕೆ ಕಳಿಸ್ತಾರೆ. ಹೋಗಿ ನಿನ್ನ ಕಷ್ಟವನ್ನೆಲ್ಲ ತಾಯಿ ಹತ್ರ ಹೇಳ್ಕೊ, ಖಂಡಿತ ದಾರಿ ತೋರಿಸ್ತಾಳೆ ಅಂತಾರೆ. ನರೇನ್ಗೆ ದೇವಿಯ ಮೇಲೆ ನಂಬಿಕೆ ಇರಲ್ಲ, ಆದ್ರೂ ಹೋಗ್ತಾನೆ. ಆದ್ರೆ ನೋಡಿ, ಆ ದೇವಿಯ ಮೂರ್ತಿ ಮುಂದೆ ನಿಂತಾಗ ಅವನಿಗೆ ಹಣ, ಉದ್ಯೋಗ ಕೇಳೋಕಾಗೋದೇ ಇಲ್ಲ. ಬಾಯಿಂದ ಬರುವ ಪ್ರಾರ್ಥನೆ ಒಂದೇ: ತಾಯಿ, ನನಗೆ ಜ್ಞಾನ ಕೊಡು, ವೈರಾಗ್ಯ ಕೊಡು, ಭಕ್ತಿ ಕೊಡು. 3 ಸಲ ಒಳಗೋದ್ರೂ ಇದೇ ಪ್ರಾರ್ಥನೆ. ತಮ್ಮ ಕೊನೆಯ ದಿನಗಳಲ್ಲಿ ರಾಮಕೃಷ್ಣರು ನರೇನನ್ನ ಹತ್ತಿರ ಕರೆದು ತಮ್ಮ ಎಲ್ಲ ಆಧ್ಯಾತ್ಮಿಕ ಶಕ್ತಿಯನ್ನ ಅವನಿಗೆ ವರ್ಗಾಯಿಸಿ ಹೇಳ್ತಾರೆ, ಇವತ್ತು ನನ್ನಲ್ಲಿರೋದನ್ನೆಲ್ಲ ನಿನಗೆ ಕೊಟ್ಟು ನಾನು ಭಿಕ್ಷುಕನಾಗಿದ್ದೇನೆ, ಇನ್ಮುಂದೆ ಈ ಎಲ್ಲ ಜವಾಬ್ದಾರಿ ನಿನ್ನದು. ಆ ಕ್ಷಣದಿಂದ ಸಂದೇಹವಾದಿ ನರೇನ್ ಇಡೀ ಜಗತ್ತಿನ ಗುರುವಾಗುವ ಪಯಣ ಶುರುಮಾಡ್ತಾನೆ.
ಗುರುವಿನ ದೇಹಾಂತ್ಯದ ನಂತರ ನರೇನ್ ಸ್ವಾಮಿ ವಿವೇಕಾನಂದರಾಗಿ ಭಾರತವನ್ನ ಅರಿಯಲು ಹೊರಡುತ್ತಾರೆ. ಒಬ್ಬ ಪರಿವ್ರಾಜಕನಾಗಿ, ಅಂದ್ರೆ ಅಲೆಮಾರಿ ಸನ್ಯಾಸಿಯಾಗಿ ಕಾಲ್ನಡಿಗೆಯಲ್ಲೇ ಇಡೀ ದೇಶವನ್ನ ಸುತ್ತುತ್ತಾರೆ. ರಾಜರ ಅರಮನೆಗಳಿಂದ ಹಿಡಿದು ಬಡವರ ಗುಡಿಸಲುಗಳವರೆಗೆ ಎಲ್ಲೆಡೆ ಸಂಚರಿಸ್ತಾರೆ.
ಆ ಪ್ರಯಾಣದಲ್ಲಿ ಅವರು ಕಂಡಿದ್ದು ಭಾರತದ ನಿಜವಾದ ಚಿತ್ರಣವನ್ನ. ಒಂದು ಕಡೆ ಜ್ಞಾನದ ಭಂಡಾರ, ಇನ್ನೊಂದು ಕಡೆ ಹೇಳಲಾಗದ ಬಡತನ, ಅನಕ್ಷರತೆ, ಆತ್ಮವಿಶ್ವಾಸದ ಕೊರತೆ. ಜನರ ನೋವನ್ನ ನೋಡಿ ಅವರ ಹೃದಯ ಚೂರಾಗುತ್ತೆ. ಆಗ ಅವರಿಗೆ ಹೊಳೆಯುತ್ತೆ, ಹೊಟ್ಟೆ ಹಸಿದಿರುವನಿಗೆ ಧರ್ಮದ ಪಾಠ ಹೇಳಿ ಏನು ಪ್ರಯೋಜನ? ಅವರ ವೈಯಕ್ತಿಕ ಮೋಕ್ಷದ ಹುಡುಕಾಟ ಈಗ ಜನರ ಸೇವೆಯಾಗಿ ದೀನದಲಿತರಲ್ಲಿ ದೇವರನ್ನು ಕಾಣುವ ಧ್ಯೇಯವಾಗಿ ಬದಲಾಗುತ್ತೆ.
ಅವರ ಜೀವನದ ಆ ಮಹತ್ವದ ಘಟ್ಟ 1893ರ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನ. ಯೋಚಿಸಿ ನೋಡಿ, ಕೈಯಲ್ಲಿ ಕಾಸಿಲ್ಲ, ಯಾರ ಪರಿಚಯವೂ ಇಲ್ಲ. ಆ ಬೃಹತ್ ವೇದಿಕೆ ಮೇಲೆ ಜಗತ್ತಿನ ಎಲ್ಲಾ ಪಂಡಿತರ ಮಧ್ಯೆ ನಮ್ಮ ದೇಶದ ಒಬ್ಬ ಯುವ ಸನ್ಯಾಸಿ. ಮಾತನಾಡಲು ಸರದಿ ಬಂದಾಗ ಎದೆಯಲ್ಲಿ ಒಂದು ರೀತಿಯ ಭಯ, ಗಂಟಲು ಒಣಗಿದ ಅನುಭವ.
ದೇವರನ್ನು ನೆನೆದು ಅವರು ಎದ್ದು ನಿಂತು ಹೇಳಿದ ಆ 5 ಪದಗಳು ಇತಿಹಾಸವನ್ನೇ ಸೃಷ್ಟಿಸಿತು. Sisters and brothers of America. ಅಷ್ಟೇ. ಅಲ್ಲಿಯವರೆಗೂ ಲೇಡೀಸ್ ಅಂಡ್ ಜೆಂಟಲ್ಮೆನ್ ಅಂತ ಕೇಳಿದ್ದ ಆ ಜನರಿಗೆ ಈ ಆತ್ಮೀಯ ಮಾತು ಹೃದಯಕ್ಕೆ ತಟ್ಟುತ್ತೆ. ಇಡೀ ಸಭಾಂಗಣ ಎದ್ದು ನಿಂತು ಸುಮಾರು 2 ನಿಮಿಷಗಳ ಕಾಲ ಚಪ್ಪಾಳೆ ತಟ್ಟುತ್ತೆ. ಆ ಚಪ್ಪಾಳೆಯಲ್ಲಿ ವಿವೇಕಾನಂದರ ಎಲ್ಲಾ ಭಯವೂ ಕರಗಿ ಹೋಗುತ್ತೆ.
ಅವತ್ತು ಅವರು ಮಾತನಾಡಿದ್ದು ಯಾವುದೇ ಒಂದು ಧರ್ಮದ ಬಗ್ಗೆ ಅಲ್ಲ, ಎಲ್ಲ ಧರ್ಮಗಳ ಹಿಂದಿರುವ ಸಾರ್ವತ್ರಿಕ ಸತ್ಯದ ಬಗ್ಗೆ. ನನ್ನ ಧರ್ಮವೇ ಶ್ರೇಷ್ಠ, ಮಿಕ್ಕಿದೆಲ್ಲ ಸುಳ್ಳು ಅಂತ ಯೋಚಿಸುವವರನ್ನ ಬಾವಿಯೊಳಗಿನ ಕಪ್ಪೆಗೆ ಹೋಲಿಸ್ತಾರೆ. ಆ ಸತ್ಯದ ವಿಶಾಲವಾದ ಸಾಗರವನ್ನ ನೋಡಿ ತಮ್ಮ ಚಿಕ್ಕ ಬಾವಿಯಿಂದ ಹೊರಗೆ ಬನ್ನಿ ಅಂತ ಜಗತ್ತಿಗೆ ಕರೆ ಕೊಡ್ತಾರೆ.
ಭಾರತಕ್ಕೆ ಮತ್ತು ಇಡೀ ಜಗತ್ತಿಗೆ ವಿವೇಕಾನಂದರು ನೀಡಿದ ಸಂದೇಶದ ತಿರುಳು ಒಂದೇ: ಶಕ್ತಿ. ದೈಹಿಕ ಶಕ್ತಿ, ಮಾನಸಿಕ ಶಕ್ತಿ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಆತ್ಮಶಕ್ತಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರ್ಲಿ, ದುರ್ಬಲತೆ ಅನ್ನೋದೇ ಪಾಪ, ಅದೇ ಮರಣ, ನಿರ್ಭೀತರಾಗಿರಿ ಅಂತ ಅವ್ರು ಸಾರಿದ್ರು. ಅಲೆಯನ್ನ ನೋಡಬೇಡಿ, ಅದರ ಹಿಂದಿರುವ ಸಾಗರವನ್ನ ನೋಡಿ ಅಂತ ಹೇಳಿದ್ರು.
ಹೇಗೆ ಒಬ್ಬ ಸಂದೇಹವಾದಿಯಾಗಿ ಶುರುವಾದ ಪಯಣ ಅನುಭವದ ಮೂಲಕ, ಸೇವೆಯ ಮೂಲಕ ಇಡೀ ಜಗತ್ತಿಗೆ ನಂಬಿಕೆಯ ಬೆಳಕಾಯಿತು. ಅವರ ಜೀವನ ಒಂದು ಪ್ರಶ್ನೆಯಿಂದ ಶುರುವಾಗಿ ಕೋಟ್ಯಾಂತರ ಜನರಿಗೆ ಉತ್ತರವಾಗಿ ನಿಂತಿತು. ಕೊನೆಯದಾಗಿ ಅವರ ಜೀವನ ನಮ್ಮ ಮುಂದೆಯೂ ಒಂದು ಪ್ರಶ್ನೆಯನ್ನಿಡುತ್ತೆ. ನಾವೆಲ್ಲರೂ ಈ ಜಗತ್ತಿನಲ್ಲಿ ಮಾಡಲು ಬಂದಿರುವ ಆ ಮಹಾನ್ ಕಾರ್ಯವಾದರೂ ಯಾವುದು?